ಗುರು ಬ್ರಹ್ಮ ಗುರು ವಿಷ್ಣು ಗುರುನೇ ಮಹೇಶ್ವರ ಗುರು ಸಾಕ್ಷಾತ್ ಗುರು ಬ್ರಹ್ಮದೇವಾಯ ನಮಃ. ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರವನ್ನು ಹೇಳುತ್ತಾ, ಇವತ್ತು ಜೀವನದಲ್ಲಿ ಪ್ರತಿಯೊಬ್ಬರು ರಾಶಿ ಪ್ರಕಾರದಲ್ಲಿ ಕೇಳ್ತಿರ್ತಾರೆ. ಕರ್ಕಾಟಕ ರಾಶಿ, ಕರ್ಕಾಟಕ ರಾಶಿಯವರಿಗೆ ಲಗ್ನದಲ್ಲಿ ಕರ್ಕಾಟಕ ಇದ್ದಾನೆ. ಲಗ್ನದಿಂದ ನಮಗೆ ಯೋಗ ಯಾವ ಥರ ಇದೆ, ನಮ್ಮ ಸಮಯ ಹೇಗಿದೆ, ನಮ್ಮ ಸಂದರ್ಭ ಹೇಗಿದೆ, ನಮ್ಮ ಟೈಮ್ ಹೇಗಿದೆ ಕರ್ಕಾಟಕ ರಾಶಿ ಅನ್ನೋರು ಪ್ರತಿಯೊಬ್ಬರು ಕೇಳ್ತಾರೆ. ಕರ್ಕಾಟಕ ಅನ್ನೋದು ಒಂದು ಚಂದ್ರ, ಚಂದ್ರ ಅಧಿಪತಿ, ಸೂರ್ಯ ಚಂದ್ರ ಅಂತ ಹೇಳ್ತೀವಿ ನಾವು. ಚಂದ್ರ ಯಾವ ಥರ ಇರ್ತಾನೆ, ಯಾವತ್ತಿಗೂ ಕೂಲಾಗಿರ್ತಕ್ಕಂಥ ಮನಸ್ಸು ಅಂತ ಹೇಳ್ಬೋದು. ಇದು ಚಂದ್ರ ಅಂದ್ರೆ ತುಂಬ ಕೂಲಾಗಿರ್ತಕ್ಕಂಥ. ಚಂದ್ರನ ಪಕ್ಕದಲ್ಲಿ ಏನಿದಾನಂದ್ರೆ ಶನಿ ಇದ್ದಾನೆ. ಶನಿ ಯಾಕಂದ್ರೆ ಚಂದ್ರ ಇವನು ಒಳ್ಳೆತನವನ್ನು ಮಾಡ್ತಕ್ಕಂಥ ಹೋಗ್ತಕ್ಕಂಥ ಒಂದು ಕೂಲಾಗಿದ್ರೆ ಸಹಿತ ಶನಿ ಸ್ವಲ್ಪ ಹಿಂದೆ ಬಿದ್ದಿದ್ದಾನಪ್ಪ ಅಂತ ಹೇಳ್ತಾರೆ ನೋಡಿ. ಶನಿ ಕಾಟ ಯಾವುದು, ಅದಕ್ಕೆ ಶನಿ ಅನ್ನೋದು ನಮಗೆ ಯಾವ ಥರ ಇರ್ತದೆ ಅಂದ್ರೆ ಕಣ್ಣಿಗೆ ಕಾಣೋದಿಲ್ಲ, ಏನೋ ಒಂಥರ ಗಡಿಬಿಡಿ, ಏನೋ ಒಂಥರ ಆಲೋಚನೆದಲ್ಲಿ ಮಾಡ್ತಕ್ಕಂಥ ಕರ್ಕಾಟಕ ಲಗ್ನದಲ್ಲಿ ಶನಿ ಅಧಿಪತಿವಾಗಿರ್ತಕ್ಕಂಥ ಮಾರ್ಗದರ್ಶನ ಇರ್ತ. ಮತ್ತು ಐದನೇ ಮನೆಯಲ್ಲಿ ಪಂಚಮಿ ಅಂತ ಇದೆ ನಿಮಗೆ. ಐದನೇ ಮನೆಯಲ್ಲಿ ಪಂಚಮಿ, ಪಂಚಮಿ ಅಂತ ಹೇಳಿದ್ರೆ ಕರ್ಕಾಟಕ ರಾಶಿಯಲ್ಲಿ ಅದು ಬುಧ ಅಂತ ಹೇಳ್ತೀವಿ ನಾವು. ಐದನೇ ಮನೆಯಲ್ಲಿ ಬುಧ ಇದ್ರೆ ಏನು ಮಾಡ್ತಾನಂದ್ರೆ ಅವನು ಜೀವನದಲ್ಲಿ ನರಳಾಟ ಇದ್ದಿದ್ದು ಒಂದು ಮಟ್ಟಕ್ಕೆ ತಗೊಂಬರ್ತಾನೆ ಅವನು. ಏನಾದರೂ ಒಂದು ಪ್ರಯತ್ನ, ಏನಾದರೂ ಒಂದು ಫಲ ಕೊಡೋಂಥ ಒಂದು ಮಾರ್ಗದರ್ಶನ ಐದನೇ ಮನೆಯಲ್ಲಿ ಕರ್ಕಾಟಕ ರಾಶಿಯಲ್ಲಿ ಬುಧವಂತ ಇರ್ತಾನೆ ಅಂತ ಹೇಳ್ಬೋದು. ಶುಕ್ರ ಹನ್ನೊಂದನೇ ಮನೆಯಲ್ಲಿ ಇರ್ತಕ್ಕಂಥ ಶುಕ್ರ, ಶುಕ್ರ ಕೆಳಗಡೆ ಬರ್ತಕ್ಕಂಥ ರಾಹುಕೇತು. ಯಾಕಂದ್ರೆ ರಾಹುಕೇತು ಲೆಕ್ಕಕ್ಕೆ ಇಡಂಗಿಲ್ಲ. ಶುಕ್ರ ಶುಕ್ರ ಈ ಕರ್ಕಾಟಕ ರಾಶಿಯಲ್ಲಿ ಸುರಿಮಳೆ ಅಂತ ಹೇಳ್ಬೋದು. ಏನು ಧನ ಅಂದರೆ ಲಕ್ಷ್ಮಿ, ಹಣ, ಆದ್ರೆ ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ, ದುಡ್ಡು ನಿಂದ್ರಂಗಿಲ್ಲ. ಸ್ವಲ್ಪ ಭಾಳ ಅಕೌಂಟಲ್ಲಿ ಅಯ್ಯೋ ಎಷ್ಟೋ ದುಡ್ಡು ಸಂಪಾದನೆ ಮಾಡಿದರೆ ಫೋನ್ ಮೊಬೈಲಲ್ಲಿ ನೋಡ್ತಾ ಇದ್ದೀವಿ, ಗೂಗಲಲ್ಲಿ ನೋಡ್ತಾ ಇದ್ದೀವಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀವಿ, ನಮ್ಮ ಹತ್ರ ದುಡ್ಡು ಸೆಕೆಂಡಲ್ಲಿ ಬರ್ತಾ ಇದೆ, ಫೋನ್ಪೇ ಒಳಗಡೆ ಸೆಕೆಂಡಲ್ಲೇ ಇರೋದಿಲ್ಲ, ಅಕೌಂಟಲ್ಲಿ ನೋಡಿದ್ರೆ ಖಾಲಿ ಆಗ್ತದೆ, ಮನೇಲಿ ಹೋದ್ರೆ ಖಾಲಿ ಆಗುತ್ತೆ ಅಂತಾರೆ ನೋಡಿ. ಈ ಕರ್ಕಾಟಕ ರಾಶಿಯವರಿಗೆ ತುಂಬ ತುಂಬ ಹುಷಾರವಾಗಿರ್ತಕ್ಕಂಥ ಒಂದು ಮಾರ್ಗದರ್ಶನ ಇರ್ತಕ್ಕಂಥ ಯೋಗ ಇರ್ತದೆ. ಕರ್ಕಾಟಕ ರಾಶಿಯವರಿಗೆ ಗ್ರಹಗತಿಗಳು ತುಂಬ ಚೆನ್ನಾಗಿದೆ. ಆದರೆ ಇದರಲ್ಲಿ ಇರ್ತಕ್ಕಂಥ ಚಂದ್ರ ಅಧಿಪತಿ ಇರುವರಿಂದ ಕೂಲಾಗಿರ್ತಕ್ಕಂಥ ಇದರಲ್ಲಿ ನೀರಿನ ಕಂಟಕ ತುಂಬ ಹುಷಾರಾಗಿರ್ಬೇಕು ಈ ಕರ್ಕಾಟಕ ರಾಶಿಯವರು. ನೀರಂದರೆ ಕೇಳಿರ್ಬೋದು ನೀವು, ಬಾವಿ ಆಗಿರ್ಬೋದು, ಕೊಳ ಇಲ್ಲಿರ್ತಕ್ಕಂಥ ಏನು ಹೇಳ್ತಾರೆ ಅಂದರೆ ಕೊಳ ಆಗಿರ್ಬೋದು, ಸಮುದ್ರ ಆಗಿರ್ಬೋದು, ನದಿ ಆಗಿರ್ಬೋದು. ಕರ್ಕಾಟಕ ರಾಶಿಯವರು ಇದರಲ್ಲಿ ನೀರಿನ ಕಂಟಕ ತುಂಬ ತುಂಬ ಬರ್ತಕ್ಕಂಥ ಒಂದು ಮಾರ್ಗದರ್ಶನ ಇರುತ್ತೆ. ಸ್ವಲ್ಪ ಬಹಳ ಹುಷಾರಾಗಿರಬೇಕು. ಇವತ್ತು ಇವರಿಗೆ ಜೀವನದಲ್ಲಿ ಈ ಕೆಬ್ಬಣ ಮಾಡ್ತಕ್ಕಂಥ, ಕೆಬ್ಬಣ ಅಂತ ಹೇಳ್ತೀವಿ ನಾವು, ವ್ಯಾಪಾರದಲ್ಲಿ ಲಾಭ ಅಂತ ಹೇಳ್ತೀವಿ ನಾವು. ವ್ಯಾಪಾರದಲ್ಲಿ ಏನೋ ಒಂದು ವ್ಯಾಪಾರ ಮಾ ದೊಡ್ಡ ಒಂದು ಫ್ಯಾಕ್ಟ್ರಿ ಮಾಡಿದ್ದೀನಿ ಕಣೋ, ಕರ್ಕಾಟಕ ರಾಶಿಯವರು ನನಗೆ ತುಂಬ ಅನುಕೂಲ ಆಗಂತಾರೆ ನೋಡಿ. ಇಂಥವರಿಗೆ, ಈ ರಾಶಿಯವರಿಗೆ ತುಂಬ ತುಂಬ ಅನುಕೂಲ ಆಗಂಥ ಒಂದು ಮಾರ್ಗದರ್ಶನ ಇರುತ್ತೆ. ಯಾವುದು? ಕರ್ಕಾಟಕ ರಾಶಿಯವರು ಚಂದ್ರ ನಿಮಗೆ ಅಧಿಪತಿ ಇರುವರಿಂದ. ಮತ್ತು ಎರಡನೇದಲ್ಲಿ ನೋಡಬೇಕಂದ್ರೆ ವ್ಯಾಪಾರದಲ್ಲಿ ಸತೆ ತುಂಬ ಚೆನ್ನಾಗಿದೆ. ವ್ಯಾಪಾರದಲ್ಲಿ ಕೈ ಹಾಕಿದ ಕೆಲಸ ಕೈಗೂಡುತ್ತೆ, ಧನ ಪ್ರಾಪ್ತಿಯಲ್ಲಿ ಕರೆ ಕರೆಕ್ಟ್ ಆಗುತ್ತೆ, ಮನೆಯಲ್ಲಿ ಸತಿ ನೆಮ್ಮದಿ ಸಿಗುತ್ತೆ, ಸಡೆ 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 ಕೋಪ ಬರ್ತಾ ಇರ್ತದೆ, ತಾಳ್ಮೆ ತಗೊಂತ ಒಂದು ಮಾರ್ಗದರ್ಶನ ಈ ರಾಶಿಯವರು ಇರ್ತಾರೆ ಅಂತ ಹೇಳ್ಬೋದು. ಇವಲ್ಲಿಗೆ ಜೀವನದಲ್ಲಿ ಸ್ನೇಹಿತರು ಅಂತ ಹೇಳ್ತೀವಿ ನಾವು, ಸ್ನೇಹಿತರಿಂದ ಸ್ವಲ್ಪ ದೂರ ಇರಬೇಕು ಕರ್ಕಾಟಕ ರಾಶಿಯವರು. ಯಾಕಂದರೆ ಇವತ್ತು ರಾಶಿ ನೋಡಿ ನಾವು ಸ್ನೇಹಿತರು ಮಾಡೋಕ್ಕಾಗಲ್ಲ.
ನೇಮ್ ನೋಡೇನೆ ಸ್ನೇಹಿತರು ಮಾಡೋಕ್ಕಾಗಲ್ಲ, ನಮಗೆ ಕಣ್ಣಿಗೆ ಕಾಣೋದಿಲ್ಲ. ಏನೋ ಆದ್ರೆ ಒಂದು ಒಳ್ಳೆತನ ಕಾಣಬೇಕಂದ್ರೆ ಏನೋ ಒಂದು ಸ್ವಲ್ಪ ಎಡವಟ್ಟು ಮಾಡೋದು, ನಿಮ್ಮ ಹತ್ರ ಸ್ವಲ್ಪ ಇಲ್ಲ ಸಲ್ಲದವಾಗಿ ಅಪಮಾನ ಮಾಡಿಸೋದು, ಈ ಥರದಲ್ಲಿ ಪ್ರಾಬ್ಲಮ್ ಆಗಂಥ ಒಂದು ಮಾರ್ಗದರ್ಶನ ಇರುತ್ತೆ. ಮತ್ತು ಈ ಚಂದ್ರ ಆದರೆ ತಾಯಿಯವರಿಗೆ ತುಂಬ ಚೆನ್ನಾಗಿದೆ ಈ ವರ್ಷ. ನಿಮಗೆ ತಾಯಿ ಅಂದರೆ ಹೆಣ್ಣು ಮಕ್ಕಳು ಅಂತ ಹೇಳ್ಬೋದು. ತಾಯಿಯಂದರಿಗೆ ಅವರ ಆಯಸ್ಸಾಯಿತು, ಅವರ ಆರೋಗ್ಯ ಆಯಿತು, ಅವ್ರ ಮನಸ್ಸಿಗೆ ಒಳ್ಳೆ ಭಾವನೆ ಆಯಿತು, ತುಂಬ ತುಂಬ ಚೆನ್ನಾಗಿದೆ ಆಯಮ್ಮವರಿಗೆ. ಮುಂದೆ ತಾಯಿ ಒಂದವರು ಇವರು ಮಾಡ್ತಕ್ಕಂಥ ವಿಚಾರಗಳು ಏನಿರ್ತದೆ, ಸ್ವಲ್ಪ ಮುಟ್ಟುದಲ್ಲಿ ಸ್ವಲ್ಪ ಸಮಸ್ಯೆ ಇರುತ್ತೆ, ಭಾಳ ಹುಷಾರವಾಗಿರಬೇಕು. ಮುಟ್ಟಂದರೆ ಡೇಟ್ ಅಂತ ಹೇಳ್ತೀವಿ ನಾವು, ಆ ಪ್ರಕಾರದಲ್ಲಿ ಸ್ವಲ್ಪ ಏರುಪೇರು ಇರ್ತದೆ. ಸಾಧ್ಯವಾದಷ್ಟು ವೈದ್ಯಕರೇ ಆಯಿತು ಮತ್ತು ಆಯುರ್ವೇದಿಕ್ ಆಯಿತು, ಈ ಥರದಲ್ಲಿ ತೋರಿಸೋಂಥ ಒಂದು ಮಾರ್ಗದರ್ಶನ ಇರುತ್ತೆ, ಇರ್ತಕ್ಕಂಥ ಮಾರ್ಗದರ್ಶನ ಇರುತ್ತೆ. ಕರ್ಕಾಟಕ ರಾಶಿಯವರಿಗೆ ಈ ಮದುವೆಗೂ ಸಹ ಒಂದು ಪಟ್ಟಿ ತುಂಬ ಚೆನ್ನಾಗಿದೆ. ಯಾರಿಗೆ ಕಂಕಣ ಆಗಲಿಲ್ಲ, ಯಾರಿಗೆ ಮದುವೆ ಆಗಲಿಲ್ಲ, ಯಾರಿಗೆ ಸಾಲವಳಿ ನೋಡೋಕ್ಕಾಗಲಿಲ್ಲ, ಯಾರಿಗೆ ನಮ್ಮ ಜೀವನದಲ್ಲಿ ಮದುವೆನೇ ಅಯ್ಯೋ ಬಿಡಪ್ಪ ಸಾಕಷ್ಟು ಕನ್ಯೆ ನೋಡಿದ್ದೀನಿ, ಸಾಕಷ್ಟು ನಾವು ಹೆಣ್ಣು ನೋಡಿದ್ದೇವೆ ಕಣೋ, ನಮಗೆ ಯಾವುದು ಕೈಗೂಡೋದಿಲ್ಲ ಅಂತ ನೋಡಿ, ಅಂಥವರಿಗೆ ಕರ್ಕಾಟಕ ರಾಶಿಯವರು ಮದುವೆ ಭಾಗ್ಯ ತುಂಬ ಚೆನ್ನಾಗಿದೆ. ಮದುವೆಯವರಿಗೆ ಕಟ್ಟಿಟ್ಟಿದ್ದ ಬುತ್ತಿ ರಾಶಿಯವರಿಗೆ ತುಂಬ ಅನುಕೂಲ ಆಗಂಥ ಒಂದು ಮಾರ್ಗದರ್ಶನ ಇರುತ್ತೆ. ಮತ್ತು ಮದುವೆದಲ್ಲಿ ಏನಾದರೂ ಅಡೆತಡೆ ಇತ್ತು, ಏನಾದರೂ ಚಿಕ್ಕ ಪುಟ್ಟ ತೊಂದರೆ ಇತ್ತಂದರೆ ಅದು ಚಿಕ್ಕ ಪುಟ್ಟ ಪರಿಹಾರ ಇದ್ದೇ ಇರುತ್ತೆ. ಅದು ನಾನು ಕೊನೆವರೆಗೆ ಹೇಳ್ತೀನಿ, ಅದು ನೀವು ಮನಸ್ಸಲ್ಲಿಟ್ಟು ಮಾಡಿ, ಅದು ಮುಂದೆ ಒಳ್ಳೆಯದಾಗುತ್ತೆ. ಮತ್ತು ಎರಡನೇದಲ್ಲಿ ನೋಡಬೇಕಂದ್ರೆ ಕರ್ಕಾಟಕ ರಾಶಿಯವರು ಹೇಳ್ತಾರೆ, ಗಂಡ ಹೆಂಡತಿಯಲ್ಲಿ ಸುಮ್ಮ ಸುಮ್ಮನೆ ಜಗಳಕ್ಕೆ ದಾರಿಗಳು ತುಂಬ ಇರುತ್ತೆ. ಜಗಳಂದ್ರೆ ಗೊತ್ತಲ್ಲ, ಸುಮ್ಮನೆ ಅವ್ರ ಮಖ ಕಂಡ್ರೆ ಅವ್ರಿಗೆ ಆಗಲ್ಲ, ಇವ್ರ ಮಖ ಕಂಡ್ರೆ ಅವ್ರಿಗೆ ಆಗಲ್ಲ, ಸುಮ್ಮ ಸುಮ್ಮನೆ ಆಟ, ಸುಮ್ಮ ಸುಮ್ಮನೆ ಕೋಪ, ಸುಮ್ಮ ಸುಮ್ಮನೆ ಸಮಾಧಾನ ಇರಲ್ಲ. ಅದು ಸ್ವಲ್ಪ ಹುಷಾರವಾಗಿರಿ ಅಂತ ಹೇಳ್ತೀವಿ ನಾವು. ಹುಷಾರು ಅನ್ನೋದು ಯಾವಕ್ಕಂತೇಳಿ, ನಾವು ಎಷ್ಟು ಹುಷಾರಿದ್ರೆ ನಡೆಯೋ ಟೈಮಲ್ಲಿ ನಡೀತಾ ಇರ್ತೀವಿ, ಎಡವೋದಂತ ತಪ್ಪಲ್ಲ, ಎಡವೇ ಎಡವುತ್ತೀವಿ, ಆದ್ರೂ ಹುಷಾರ ಇರಲೇಬೇಕಾಗುತ್ತೆ. ಕರ್ಕಾಟಕ ರಾಶಿಯವರು ಮದುವೆ ಭಾಗ್ಯ ತುಂಬ ಚೆನ್ನಾಗಿದೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಇದೆ, ಮತ್ತು ನಿಮಗೆ ಸಾಲ ಅದು ಸಹಿತ ನಿಮಗೆ ಪರಿಹಾರ ಆಗಂತ ಮಾರ್ಗದರ್ಶನ ಇರುತ್ತೆ. ಮತ್ತು ಜನಗಳದು ಕಣ್ಣು ದೃಷ್ಟಿ, ಕಣ್ಣು ದೃಷ್ಟಿ ಅಂದ್ರೆ ಗೊತ್ತಲ್ಲ, ಈ ಮೊನ್ನೆ ಒಂದೆರಡು ಕಲ್ಲಿಟ್ಟು ತಾ ತಾಳ್ಬೋದಂತ, ಕಣ್ಣಿಟ್ಟು ತಾಳಕ್ಕಾಗೋದಿಲ್ಲ ಅನ್ನೋದು ಒಂದು ಗಾದೆ ಇದೆ, ಅರ್ಥ ಆಯ್ತಾ? ಅದರಿಂದ ಸ್ವಲ್ಪ ನೀವು ತಾಳ್ಮೆದಿಂದಿದ್ರೆ ಭಾಳ ಒಳ್ಳೆಯದು. ಇದು ಕರ್ಕಾಟಕ ರಾಶಿ ಪ್ರಕಾರದಲ್ಲಿ ಚಂದ್ರಂದ್ರ ತಾಳ್ಮೆ. ಅಲ್ಲಿ ನಾನು ಹೇಳಿದೆ, ಒಂದು ನೀರಿನ ಸಂಬಂಧಪಟ್ಟಿದಂಥ ಗಂಡಂತರಗಳು, ಬಾವಿ, ಕೆರೆ, ಕೊಳಾಯಿ, ನದಿ, ಇದು ಇದ್ದರೆ ಸ್ವಲ್ಪ ದೂರ ಇರಿ. ಇದರಿಂದ ಈ ಕರ್ಕಾಟಕ ರಾಶಿಯವರು ದೂರ ಇದ್ದರೆ ಸದೇ ನಿಮ್ಗೆ ಅನುಕೂಲ ಆಗಂಥ ಒಂದು ಮಾರ್ಗದರ್ಶನ ಇರುತ್ತೆ. ಇವರಿಗೆ ರಾಶಿ ಪ್ರಕಾರದಲ್ಲಿ ಚಂದ್ರ, ಚಂದ್ರ ಅಂದ್ರೆ ತಾಳ್ಮೆ, ಒಂದು ಮುತ್ತು ಅಂತ ಬರುತ್ತೆ. ಮುತ್ತು, ಮಾಣಿಕ್ಯ, ವಜ್ರ, ವೈಡೂರ್ ಅಂತ ಹೇಳ್ತೀವಿ ನಾವು. ಪ್ರತಿಯೊಂದು ಮುತ್ತುವನ್ನು ಧರಿಸ್ಕೊಂಡ್ರೆ ಬಹಳ ಒಳ್ಳೇದಾಗಂಥ ಒಂದು ಮಾರ್ಗದರ್ಶನ ಇರುತ್ತೆ. ಕರ್ಕಾಟಕ ರಾಶಿ ಪ್ರಕಾರದಲ್ಲಿ ಹೇಳ್ಬೇಕಂದ್ರೆ ಬಟ್ಟೆ ಒಳಗಡೆ ಇವರಿಗೆ ಹಸಿರು ಕಲರ್, ಪಚ್ಚ ಅಂತ ಹೇಳ್ತೀವಿ ನಾವು, ಹಸಿರು ಕಲರ್ ಸತಿ ಇವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಎಲ್ಲಾದರೂ ಒಂದು ಒಳ್ಳೆ ಕಲರ್ ಹಾಕ್ಕೊಂಡು ಹೋಗ್ಬೇಕು, ಒಳ್ಳೆ ಸಮಾಧಾನವಾಗಿರ್ಬೇಕಂದ್ರೆ ಹಸಿರು ಕಲರ್ ಬಟ್ಟೆ ಹಾಕ್ಕೊಂಡೋಗಿ, ಪಚ್ಚ ಕಲರ್ ಅದು ತುಂಬ ತುಂಬ ಚೆನ್ನಾಗಿರುತ್ತೆ. ರಾಜಕಾರಣಿಗೆ ಸತಿ ತುಂಬ ಅನುಕೂಲವಾಗಿದೆ ಈ ರಾಶಿಯವರಿಗೆ. ರಾಜಕಾರಣಿ ಅಂದ್ರೆ ಅಯ್ಯೋ ಭಾರಿ ಫೀಲ್ಡಲ್ಲಿ ತುಂಬ ಆಸೆ ಪಟ್ಟಿನ ಕಣೋ, ನಾನು ಆಗಕ್ಕಾಗ್ತಾ ಇಲ್ಲ, ಎಷ್ಟೋ ಈ ಏರಿಯಾ ಒಳಗಡೆ ನನಗೊಂದು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದಾರೆ ಕಣೋ, ಪುಷ್ ಮಾಡ್ತೀನಿ ಅಂತ ಹೇಳ್ತೀನಿ ಅಂತ ನೋಡಿ, ರಾಜಕಾರಣಿ ಜನಗಳಿಗೆ ಕರ್ಕಾಟಕ ರಾಶಿಯವರು ಸತಿ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ.
ನೀವು ಧೈರ್ಯವಾಗಿ ಕೈ ಹಾಕಿ, ಧೈರ್ಯವಾಗಿ ನಾನು ಇದ್ದೀನಿ ಅಂತಾರೆ ನೋಡಿ, ಅವ್ರು ನಿಮ್ಗೆ ಖಂಡಿತ ಸಪೋರ್ಟ್ ಮಾಡ್ತಾರೆ, ಸಹಕಾರ ಮಾಡ್ತಾರೆ. ತುಂಬ ಅನುಕೂಲ ಆಗೋಂಥ ಒಂದು ಮಾರ್ಗದರ್ಶನ ಇರ್ತದೆ ಕರ್ಕಾಟಕ ರಾಶಿಯವರಿಗೆ. ಕರ್ಕಾಟಕ ರಾಶಿಯವ್ರು ಮಾಡಬೇಕಾಗಿದ್ದಷ್ಟೇ, ನಿಮಗೆ ಗಂಡಂತರಗಳು ತಪ್ಪಬೇಕು, ಮನಸ್ಸಿಗೆ ಸಂತೋಷವಾಗಬೇಕು, ಮನೇಲಿ ನೆಮ್ಮದಿರ್ಬೇಕಂದ್ರೆ ಪ್ರತಿದಿನ ಕರ್ಕಾಟಕ ರಾಶಿಯವರು ಶಿವನ ಟೆಂಪಲಿಗೆ ಹೋಗಿ ನೀವು, ಶಿವ ಅನ್ನೋದು ಈಶ್ವರ, ಈಶ್ವರನ ಯಾರಿಗೆ ಪಾರ್ವತಿ ಪರಮೇಶ್ವರ ನಮ್ಮ ತಾಯಿ ತಂದೆ ಇದ್ದಂಗೆ, ತಾಯಿ ತಂದೆಗೆ ಯಾರು ನೋಡ್ಕೊತಾರ, ತಾಯಿ ತಂದೆಗೆ ಯಾರೋ ತಾಯಿ ತಂದೆಗೆ ಅನ್ನದಾನ ಮಾಡ್ತಾರ, ತಾಯಿ ತಂದೆಗೆ ಯಾರೋ ಊಟ ಹಾಕ್ತಾರ, ತಾಯಿ ತಂದೆಗೆ ಅವ್ರಿಗೆ ಮಕ್ಕಳಿಗೆ ಯಾರು ಪ್ರೀತಿ ನೋಡ್ಕೊತಾರ ಮಕ್ಕಳು, ತಾಯಿ ತಂದೆ ಅವರ ಆಶೀರ್ವಾದ ದೇವರಿಗಿಂತ ಜಾಸ್ತಿ ಕೊಡೋಂಥ ಒಂದು ಮಾರ್ಗದರ್ಶನ ಇರುತ್ತೆ. ಅದರಿಂದ ಶಿವ ಪಾರ್ವತಿ ದೇವಸ್ಥಾನಕ್ಕೆ ಸಾಧ್ಯವಾದಷ್ಟು ಈಶ್ವರ ಪಾರ್ವತಿ ದೇವಸ್ಥಾನ ಹೋಗಿ ಆರಾಧನೆ ಮಾಡ್ಕೊಂಬಂದ್ರೆ ಸ್ವಲ್ಪ ನೀರಲ್ಲಿರ್ತಕ್ಕಂಥ ಗಂಡಾಂತರಗಳಾಗಿರ್ಬೋದು ಮತ್ತು ನೀರಲ್ಲಿ ಹೋಗತಕ್ಕಂಥ ಕಂಟಕಗಳಾಗಿರ್ಬೋದು ಸ್ವಲ್ಪ ದೂರ ಇರತಕ್ಕಂಥ ಒಂದು ಮಾರ್ಗದರ್ಶನ ರಾಜಕಾರಣಿಗಳು ಮಾಡಿರ್ಬೋ ಮಾಡ್ಬೋದು. ಶಿವ ದೇವಸ್ಥಾನ ಹೋಗ್ಬೋದು ಪೂಜೆಗೆ, ಮದುವೆ ಆಗ್ಲಾರ್ದ ಸತಿ ಶಿವ ಪಾರ್ವತಿ ಅಮ್ಮಗೆ ಪೂಜೆ ಮಾಡ್ಬೋದು. ನಿಮ್ಮ ಕೈಲಿ ಸಾಧ್ಯವಾದಷ್ಟು ಒಂದು ತುಪ್ಪದ ಅಭಿಷೇಕವನ್ನು ಕೂಡ ಒಂದು ಅವಕಾಶ ಮಾಡಿ. ಇವಾಗ ನೋಡಿ, ಶಿವನ ದೇವಸ್ಥಾನದಲ್ಲಿ ಚಿಕ್ಕದೊಂದು ವಿಗ್ರಹ ಇರ್ತದೆ, ನಂದೇ ಹೆಸರಲ್ಲಿ ಒಂದು ತುಪ್ಪದ ಅಭಿಷೇಕ ಮಾಡಿ, ಇಲ್ಲ ಹಾಲಿನ ಅಭಿಷೇಕ ಮಾಡಿ, ಇಲ್ಲ ಮೊಗ್ಗು ಮೊಸರು ಅಭಿಷೇಕ ಮಾಡಿ. ಈ ರಾಜಕಾರಣಿಗಳು ಈ ಶ ಮದುವೆ ಆದ ಆಗ್ಲಾರ್ದವರು ಇದೊಂದು ಮಾಡಿಸಿದ್ರೆ ಬೇಗ ಬೇಗನೆ ನಿಮಗೊಂದು ಕಂಕಣ ಬಲ ಆಗುತ್ತೆ, ಬೇಗ ಬೇಗನೆ ಒಂದು ರಾಜಕಾರಣಿಯಲ್ಲಿ ಒಂದು ಒಳ್ಳೆಯ ಹೆಸರು ಸಿಗುತ್ತೆ. ಯೂಟ್ಯೂಬ್ ಎಲ್ಲ ವೀಕ್ಷಕರಿಗೆ ನೋಡ್ತಂಥವರಿಗೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಯೂಟ್ಯೂಬ್ ಜನಗಳಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಮ್ಮ ಮಾರ್ಗದರ್ಶನ. ನಿಮ್ಮ ಹೆಚ್ಚಿನ ಹೆಚ್ಚಿನ ಬಗ್ಗೆ ನೀವು ತಿಳ್ಕೊಬೇಕಾದ್ರೆ ನಿಮ್ಮ ಸಮಸ್ಯೆ ನಿಮ್ಮ ಕೈಯಲ್ಲಿದೆ, ನೀವು ತಿಳ್ಕೊಂಡು ಪ್ರಯತ್ನ ಮಾಡಿದ್ರೆ ನಿಮ್ಗೆಲ್ಲರಿಗೂ ಒಳ್ಳೇದಾಗಂತ ನಮ್ಮ ಮಾರ್ಗದರ್ಶನ. ಎಲ್ಲರಿಗೂ ಕಾರ್ಯಕ್ರಮ ಹೊಂದಿಸ್ತಾ ಇದ್ದೀನಿ. ಎಲ್ಲರಿಗೆ ಒಳ್ಳೇದಾಗಲಿ, ಶುಭವಾಗಲಿ, ನಮಸ್ಕಾರ.